ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೊಂದು ವಿಶೇಷವಾದ ಜಾಗಕ್ಕೆ ಪಯಣ ಬೆಳೆಸೋಣ. ಅದು ಇತಿಹಾಸ ಮತ್ತೆ ಪ್ರಕೃತಿ ಎರಡೂ ಒಟ್ಟಿಗೆ ಸೇರೋ ಶಿವಮೊಗ್ಗ ಜಿಲ್ಲೆ. ಬನ್ನಿ, ಈ ಅದ್ಭುತ ಜಗತ್ತನ್ನು ಒಟ್ಟಿಗೆ ನೋಡೋಣ.
ಸರಿ, ನಮ್ಮ ಪಯಣವನ್ನ ಈ ಜಿಲ್ಲೆಯ ಸುಂದರವಾದ ಹೆಸರಿನಿಂದಲೇ ಶುರು ಮಾಡೋಣ ಅಲ್ವಾ? ಪಶ್ಚಿಮ ಘಟ್ಟಗಳ ತಪ್ಪಲಿಲ್ಲಿರೋದ್ರಿಂದ ಇದನ್ನ ಎಲ್ಲರೂ ಪ್ರೀತಿಯಿಂದ ಕರೆಯೋದು ಮಲೆನಾಡಿನ ಹೃದಯ ಅಂತ. ಕೇಳೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗಾದ್ರೆ ಇವತ್ತಿನ ನಮ್ಮ ಈ ಪಯಣದಲ್ಲಿ ಏನೆಲ್ಲ ನೋಡ್ಲಿದ್ದೇವೆ ಅಂತ ಹೇಳ್ತೀನಿ. ಮೊದಲು ಮಲೆನಾಡಿನ ಹೃದಯದ ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ ಇತಿಹಾಸದ ಪುಟಗಳನ್ನು ಸ್ವಲ್ಪ ತಿರುವಿ ಹಾಕಿ ಕೆಳದಿ ರಾಣಿಯ ಶೌರ್ಯದ ಕಥೆ ಕೇಳೋಣ. ಕೊನೆಗೆ ಇಲ್ಲಿರೋ ಸುಂದರವಾದ ಪ್ರಕೃತಿ ಮತ್ತು ಪ್ರವಾಸಿ ತಾಣಗಳ ಕಡೆ ಒಂದು ಸುತ್ತು ಹಾಕಿ ಬರೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ಮೊದಲನೇದಾಗಿ ಶಿವಮೊಗ್ಗದ ಭೂಮಿ, ಇಲ್ಲಿನ ಪರಿಸರ ಯಾಕೆ ಇಷ್ಟೊಂದು ಸ್ಪೆಷಲ್ ಅಂತ ನೋಡೋಣ ಬನ್ನಿ. ಯಾಕಂದ್ರೆ ಇಲ್ಲಿ ಎಲ್ಲವೂ ಇದೆ. ಕಣ್ಣು ಹಾಯಿಸಿದಷ್ಟು ಹಸಿರು ತುಂಬಿದ ಹೊಲಗಳು, ದಟ್ಟವಾದ ಕಾಡುಗಳು, ಭೋರ್ಗರೆಯುತ್ತ ಧುಮ್ಮಿಕ್ಕೋ ಜಲಪಾತಗಳು, ಜೊತೆಗೆ ನೂರಾರು ವರ್ಷಗಳ ಹಳೆಯ ಸಂಸ್ಕೃತಿ, ಇವೆಲ್ಲವೂ ಸೇರಿಕೊಂಡು ಶಿವಮೊಗ್ಗಕ್ಕೆ ಒಂದು ಬೇರೆಯೇ ಆದ ಗುರುತನ್ನು ಕೊಟ್ಟಿವೆ. ಆದ್ರೆ ಈ ಇಡೀ ಪ್ರದೇಶದ ಜೀವನಾಡಿ ಯಾವುದು ಗೊತ್ತಾ? ಅದು ಬೇರೇನೂ ಅಲ್ಲ, ಇಲ್ಲಿ ಹರಿಯೋ ಐದು ಮುಖ್ಯ ನದಿಗಳು: ತುಂಗಾ, ಭದ್ರಾ, ಶರಾವತಿ, ವರದಾ ಮತ್ತು ಕುಮುದ್ವತಿ. ಈ ನದಿಗಳಿಂದಲೇ ಈ ನಾಡು ಯಾವಾಗ್ಲೂ ಹಚ್ಚಹಸಿರಾಗಿದೆ, ಇಲ್ಲಿನ ಕೃಷಿ ಇಷ್ಟೊಂದು ಸಮೃದ್ಧವಾಗಿದೆ. ಸರಿ, ಪ್ರಕೃತಿಯ ಬಗ್ಗೆ ನೋಡಿದ್ವಿ. ಈಗ ಸ್ವಲ್ಪ ಇತಿಹಾಸದ ಕಡೆ ಹೋಗೋಣ. ಶತಮಾನಗಳ ಕಾಲ ಈ ನೆಲವನ್ನಾಳಿದ ದೊಡ್ಡ ದೊಡ್ಡ ರಾಜವಂಶಗಳು ಇಲ್ಲಿ ಏನೆಲ್ಲ ಕಥೆಗಳನ್ನ ಬಿಟ್ಟು ಹೋಗಿದ್ದಾರೆ ಅಂತ ನೋಡೋಣ ಬನ್ನಿ. ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಜಿಲ್ಲೆಯ ಹೆಸರಿನಲ್ಲೇ ಒಂದು ಪುರಾಣದ ಕಥೆ ಇದೆ. ಶಿವಮೊಗ್ಗ ಅಂದ್ರೆ ಶಿವನ ಮುಖ ಅನ್ನೋ ಪದದಿಂದ ಶಿವಮೊಗ್ಗ ಅನ್ನೋ ಹೆಸರು ಬಂತು ಅಂತ ಇಲ್ಲಿನ ಜನ ನಂಬುತ್ತಾರೆ. ಎಂಥ ಸುಂದರ ಕಲ್ಪನೆ ಅಲ್ವಾ? ಈ ಟೈಮ್ಲೈನ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ. ಮೌರ್ಯರ ಕಾಲದಿಂದ ಹಿಡಿದು ಸಾತವಾಹನರು, ಕದಂಬರು, ಚಾಲುಕ್ಯರು, ಹೊಯ್ಸಳರು, ಕೊನೆಗೆ ವಿಜಯನಗರ ಸಾಮ್ರಾಜ್ಯದವರೆಗೆ ಭಾರತದ ಬಹುತೇಕ ಎಲ್ಲಾ ಶ್ರೇಷ್ಠ ಸಾಮ್ರಾಜ್ಯಗಳು ಶಿವಮೊಗ್ಗದ ಮೇಲೆ ತಮ್ಮ ಪ್ರಭಾವ ಬೀರಿವೆ. ಪ್ರತಿಯೊಂದು ರಾಜವಂಶವೂ ಇಲ್ಲಿನ ಕಲೆ, ಸಂಸ್ಕೃತಿಗೆ ಏನಾದ್ರೊಂದು ಕೊಡುಗೆ ಕೊಟ್ಟೇ ಹೋಗಿದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಇಲ್ಲೊಂದು ಪ್ರಬಲವಾದ ಸ್ಥಳೀಯ ರಾಜ್ಯ ಹುಟ್ಕೊಳ್ಳುತ್ತೆ, ಅದೇ ಕೆಳದಿ ನಾಯಕರ ಸಾಮ್ರಾಜ್ಯ. ಈ ರಾಜ್ಯವನ್ನ ಸ್ಥಾಪನೆ ಮಾಡಿದ್ದು ಚನ್ನಬಸಪ್ಪ ನಾಯಕರು, ಆಮೇಲೆ ಕೆಳದಿ ಚೆನ್ನಮ್ಮರಂತಹ ದಿಟ್ಟ ರಾಣಿಯರು ಆಳ್ವಿಕೆ ನಡೆಸಿದ್ರು. ಈ ರಾಜ್ಯ ತನ್ನದೇ ಆದ ಒಂದು ಶೌರ್ಯದ ಇತಿಹಾಸವನ್ನೇ ಬರೆಯಿತು. ಆಮೇಲೆ ಕಾಲಕ್ರಮೇಣ ಬ್ರಿಟಿಷರ ಕಾಲದಲ್ಲಿ ಮೈಸೂರು ಸಂಸ್ಥಾನದ ಒಂದು ಭಾಗವಾಯಿತು. ಆದರೆ ಕೆಳದಿ ಅಂದ ತಕ್ಷಣ ನಮಗೆ ನೆನಪಾಗೋದೇ ರಾಣಿ ಚೆನ್ನಮ್ಮ. ಅವರ ಹೆಸರು ಇತಿಹಾಸದಲ್ಲಿ ಅಕ್ಷರಶಃ ಅಜರಾಮರ. ಯಾಕಂದ್ರೆ ಮೊಘಲ್ ಚಕ್ರವರ್ತಿ ಔರಂಗಜೇಬ್ನಿಂದ ತಪ್ಪಿಸ್ಕೊಂಡು ಬಂದ ಮೈಸೂರು ರಾಜನಿಗೆ ಆಶ್ರಯ ಕೊಟ್ಟ ಧೈರ್ಯವಂತೆ ಆಕೆ. ಅವರ ಆಡಳಿತ, ದೇಶಭಕ್ತಿ ಇವತ್ತಿಗೂ ನಮಗೆಲ್ಲ ಸ್ಫೂರ್ತಿ.
ಇಂಥ ಒಂದು ಶ್ರೀಮಂತ ಇತಿಹಾಸ ಇರೋ ನೆಲದಲ್ಲಿ ಇವತ್ತು ಪ್ರಕೃತಿ ನಮಗಾಗಿ ಏನೆಲ್ಲ ಅದ್ಭುತಗಳನ್ನ ಕಾಪಾಡ್ಕೊಂಡ್ ಬಂದಿದೆ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಎಲ್ಲರ ಮನಸ್ಸಲ್ಲೂ ಮೂಡೋ ಪ್ರಶ್ನೆ, ಶಿವಮೊಗ್ಗದಲ್ಲಿ ನೋಡುವಂಥದ್ದು ಏನಿದೆ? ಮೊದಲಿಗೆ ಈ ಸಂಖ್ಯೆಯನ್ನೊಮ್ಮೆ ನೋಡಿ, ಎಂಟುನೂರ ಮೂವತ್ತು ಅಡಿ. ಏನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ಒಂದು ನೈಸರ್ಗಿಕ ವಿಸ್ಮಯದ ಎತ್ತರ. ಹೌದು, ಇದು ಬೇರೆ ಯಾವುದೂ ಅಲ್ಲ, ನಮ್ಮ ಹೆಮ್ಮೆಯ ಜೋಗ ಜಲಪಾತದ ಎತ್ತರ. ಇಲ್ಲಿ ಶರಾವತಿ ನದಿ ಸುಮಾರು ಎಂಟ್ನೂರ ಮೂವತ್ತು ಅಡಿ ಎತ್ತರದಿಂದ ಧುಮ್ಮಿಕ್ಕಿ ಭಾರತದ ಅತ್ಯಂತ ಸುಂದರ ಜಲಪಾತಗಳಲ್ಲಿ ಒಂದನ್ನ ಸೃಷ್ಟಿ ಮಾಡುತ್ತೆ. ಸರಿ, ಜೋಗದಿಂದ ಮುಂದೆ ನಾವು ಹೋಗೋಣ ಆಗುಂಬೆಗೆ. ಇಲ್ಲಿ ಎಷ್ಟು ಮಳೆ ಬೀಳುತ್ತಂದ್ರೆ ಇದನ್ನ ದಕ್ಷಿಣ ಭಾರತದ ಚಿರಾಪುಂಜಿ ಅಂತಾನೇ ಕರೀತಾರೆ. ಅಂದ್ಹಾಗೆ ಈ ಮಳೆಯೇ ಇಲ್ಲಿನ ಹಚ್ಚಹಸಿರಿನ ಕಾಡುಗಳಿಗೆ ಜೀವ, ಹಾಗೆ ಇಲ್ಲಿನ ಫೇಮಸ್ ಸೂರ್ಯಾಸ್ತದ ದೃಶ್ಯಕ್ಕೆ ಕಾರಣ ಕೂಡ ಇದೆ. ವನ್ಯಜೀವಿಗಳನ್ನೋಡೋದು ಇಷ್ಟ ಅನ್ನೋರಿಗೆ ಶಿವಮೊಗ್ಗ ಒಂದು ಸ್ವರ್ಗ ಅಂತಾನೆ ಹೇಳ್ಬೋದು. ಒಂದು ಕಡೆ ಹುಲಿ, ಆನೆ, ಜಿಂಕೆಗಳಿರೋ ಭದ್ರಾ ಅಭಯಾರಣ್ಯದ ದಟ್ಟಕಾಡು, ಇನ್ನೊಂದು ಕಡೆ ಸಕ್ರೆಬೈಲು ಮೃಗಾಲಯ, ಹಾಗೆ ತ್ಯಾವರೆಕೆರೆಯ ಲಯನ್ ಮತ್ತು ಟೈಗರ್ ಸಫಾರಿ. ಇಲ್ಲಿನ ವನ್ಯಜೀವಿ ವೈವಿಧ್ಯವನ್ನ ಕಣ್ತುಂಬಿಕೊಳ್ಳೋಕೆ ಬೇಕಾದಷ್ಟು ಅವಕಾಶಗಳಿವೆ. ನಮ್ಮ ಪಯಣ ಇನ್ನೂ ಮುಗ್ದಿಲ್ಲ. ಕೆಳದಿಯ ಐತಿಹಾಸಿಕ ಅರಮನೆ, ದೇವಸ್ಥಾನಗಳಿಂದ ಹಿಡಿದು ಕುಂದಾದ್ರಿ ಬೆಟ್ಟದ ಶಾಂತವಾದ ಜೈನ ಬಸದಿ, ಭದ್ರಾ ಡ್ಯಾಂನ ಸುಂದರ ದೃಶ್ಯದಿಂದ ತ್ಯಾವರೆಕೆರೆ ಪಾರ್ಕ್ನ ಸರೋವರದವರೆಗೆ, ಅಷ್ಟೇ ಯಾಕೆ, ಹೊಸನಗರದ ಮಠ, ಮಂದಿರಗಳು, ಹೀಗೆ ಈ ಜಿಲ್ಲೆಯ ಪ್ರತಿಯೊಂದು ಮೂಲೆಯಲ್ಲೂ ನೋಡೋಕೆ ಏನಾದ್ರೊಂದಿದ್ದೇ ಇದೆ. ಸರಿ, ಇಷ್ಟೆಲ್ಲ ನೋಡಿದ್ಮೇಲೆ ಶಿವಮೊಗ್ಗ ಅಂದ್ರೆ ನಿಜವಾಗಿಯೂ ಏನು ಅಂತ ಒಂದು ಸಾರಾಂಶ ನೋಡೋಣ ಅಲ್ವಾ? ಎಲ್ಲವನ್ನೂ ಒಟ್ಟಿಗೆ ಸೇರ್ಸಿ ಇದರ ಆತ್ಮವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಶಿವಮೊಗ್ಗ ಯಾಕಿಷ್ಟೊಂದು ವಿಶೇಷ ಅಂದ್ರೆ, ಇಲ್ಲಿ ಮಲೆನಾಡಿನ ತಾಯಿ ಅಂತ ಕರ್ಸ್ಕೊಳ್ಳೋ ತುಂಗಾ ನದಿಯ ಆಶೀರ್ವಾದ ಇದೆ. ಕೃಷಿಯಲ್ಲಿ ಇದೊಂದು ಮುಂಚೂಣಿಯಲ್ಲಿರೋ ಜಿಲ್ಲೆ. ಜೊತೆಗೆ ಸಾಹಿತ್ಯ, ಸಂಸ್ಕೃತಿಯಲ್ಲಿ ಅಷ್ಟೇ ಶ್ರೀಮಂತ. ಹಾಗೆ ನೋಡಿದ್ರೆ ಇದು ಪ್ರಕೃತಿ ಮತ್ತು ಇತಿಹಾಸದ ಒಂದು ಪರಿಪೂರ್ಣವಾದ ಮಿಶ್ರಣ. ಹಾಗಾಗಿ ಇದನ್ನೆಲ್ಲ ಒಟ್ಟಿಗೆ ಸೇರ್ಸಿ ನೋಡಿದಾಗ ಒಂದು ವಿಷಯ ಸ್ಪಷ್ಟವಾಗುತ್ತೆ. ಶಿವಮೊಗ್ಗ ಅನ್ನೋದು ಕೇವಲ ಒಂದು ಸ್ಥಳವಲ್ಲ, ಅದೊಂದು ಅನುಭವ. ಇಲ್ಲಿನ ಇತಿಹಾಸದಲ್ಲಿ ಶೌರ್ಯವಿದೆ, ಪುರಾಣಗಳಲ್ಲಿ ಪಾವಿತ್ರ್ಯವಿದೆ, ಮಲೆನಾಡಿನ ಕಾಡುಗಳಲ್ಲಿ ಮನಮೋಹಕ ಸೌಂದರ್ಯವಿದೆ. ಇದು ಧೈರ್ಯ, ನಂಬಿಕೆ ಮತ್ತೆ ಸೌಂದರ್ಯಗಳು ಒಟ್ಟಿಗೆ ಸೇರಿ ಹೇಳುವೊಂದು ಜೀವಂತ ಕಥೆ.